ನಮಸ್ಕಾರ, welcome to Yo T V Kannada. Dasara ವೇದಿಕೆಯಲ್ಲೇ ರಾಜಕೀಯ ಜಟಾಪಟಿ ಜೋರಾಗಿ ನಡೆದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡಿರುವ ನಾಯಕನ ಮಾತು ಕಾಂಗ್ರೆಸ್ನ ತಲೆ ಕೆಡಿಸಿದೆ. ಸ್ವಪಕ್ಷದವರ ವಿರುದ್ಧವೇ ಗುಡುಗಿದ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಸಿಎಂ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ತಾಯಿಗೆ ವರಪುತ್ರರು ಎಂದಿರುವುದು ಈಗ ದಳಪತಿಗಳಿಗೆ ಡವಡವ ಉಂಟು ಮಾಡಿದೆ. ಸಿದ್ದು ಗುಣಗಾನಕ್ಕೆ ಕಾಂಗ್ರೆಸ್ ಫುಲ್ ಖುಷಾಗಿದೆ. ಸದ್ಯ jds ನಿಂದ ಒಂದು ಕಾಲು ಹೊರಗೆ ಇಟ್ಟು ಮಾತನಾಡಿರುವುದು ಯಾರು ಗೊತ್ತಾ? ಹಾಗಾದ್ರೆ ಈ ಕಂಪ್ಲೀಟ್ ವರದಿಯನ್ನ ನೋಡಿ. ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲಿನ ಅಭಿಮಾನವನ್ನ ಪ್ರತಿಪಕ್ಷದಲ್ಲಿರೋ ಯಾರೋ ಸಾಮಾನ್ಯ ನಾಯಕರು ಮೆರೆದಿದ್ರೆ ಅದನ್ನ ಗಂಭೀರವಾಗಿ ತೆಗೆದುಕೊಳ್ಳೋ ಅಗತ್ಯ ಇರಲಿಲ್ಲ. ಆದರೆ ದಳಕೋಟೆಯಲ್ಲೇ ಸ್ಟ್ರಾಂಗ್ ಲೀಡರ್, jds ನಲ್ಲಿ ಸಚಿವರಾಗಿ ಹಲವಾರು ಮಹತ್ವದ ಜವಾಬ್ದಾರಿಗಳನ್ನ ನಿರ್ವಹಣೆ ಮಾಡಿರೋ ಜಿ ಟಿ ದೇವೇಗೌಡರು ಸಿದ್ದು ಮೇಲೆ ಅಭಿಮಾನದ ಮಳೆ ಸುರಿಸಿದ್ದು ಖಂಡಿತವಾಗಿಯೂ ವಿಶೇಷವಾಗಿದೆ. ಈಗಾಗಲೇ ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ CM Siddaramaiah ವಿರುದ್ಧ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾದ ಹಿನ್ನೆಲೆಯಲ್ಲಿ ಅವರ ರಾಜೀನಾಮೆಗೆ ಒತ್ತಾಯ ಹೆಚ್ಚಾಗುತ್ತಿದೆ. ಅದರಲ್ಲೂ ಮಾಜಿ ಸಿಎಂ ಮತ್ತು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಬಿಜೆಪಿ ನಾಯಕರು ಸಿದ್ದರಾಮಯ್ಯ ರಾಜೀನಾಮೆ ಬೇಡಿಕೆ ಇಟ್ಟಿದ್ದಾರೆ. ಈ ಬಗ್ಗೆ ಜಿ ಟಿ ದೇವೇಗೌಡರು ಮಾತನಾಡಿದ್ದು ಏನೆಂದ್ರೆ, ಕೇವಲ ಯಾವುದೇ ಪ್ರಕರಣದಲ್ಲಿ ಎಫ್ಐಆರ್ ಹಾಕಿದ ತಕ್ಷಣ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದವರು ರಾಜೀನಾಮೆ ನೀಡಬೇಕು ಎಂದ್ರೆ ಕೇಂದ್ರ ಸಚಿವ ಸ್ಥಾನದಲ್ಲಿ ಇದ್ರು ರಾಜೀನಾಮೆ ನೀಡಬೇಕು ಎಂದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಟಾಂಗ್ ನೀಡಿದ್ದಾರೆ. ಅಲ್ಲದೆ ತಮ್ಮ ಹಳೆಯ ರಾಜಕೀಯ ಸಂಗಾತಿ CM Siddaramaiah ಅವರ ಪರವಾಗಿಯೂ ಕೂಡ ಬ್ಯಾಟ್ ಬೀಸಿದ್ದಾರೆ. ಬಿಜೆಪಿ jds ದೋಸ್ತಿ ನಾಯಕರಿಗೆ ಜಿ ಟಿ ದೇವೇಗೌಡರು ಕೊಟ್ಟ ಟಾಂಗ್ನಿಂದ CM Siddaramaiah ಫುಲ್ ಖುಷಿಯಾಗಿದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿ ಟಿ ದೇವೇಗೌಡ jds ಪಕ್ಷದವರು, ಅವರು ಮೂಡ ಸದಸ್ಯರಾಗಿದ್ದವರು, ಅವರಿಗೆ ಸತ್ಯ ಏನು ಎಂಬುದು ಗೊತ್ತಿದೆ, ಹಾಗಾಗಿ ಅವರು ಸತ್ಯವನ್ನ ಹೇಳಿದ್ದಾರೆ ಎಂದು CM Siddaramaiah ಹೇಳಿಕೆ ನೀಡಿದ್ದಾರೆ. ಸಚಿವ ಜಮೀರ್ ಅಹಮದ್ ಕೂಡ ಜಿ ಟಿ ದೇವೇಗೌಡ ಸತ್ಯ ಹೇಳಿದ್ದಾರೆ ಎಂದು ಹೇಳಿಕೆ ನೀಡಿದ್ದಾರೆ. ಕುಮಾರಸ್ವಾಮಿ ಅವರಿಗೂ ಜಿ ಟಿ ದೇವೇಗೌಡರಿಗೂ ಕಳೆದ ವಿಧಾನಸಭೆ ಚುನಾವಣೆಗೂ ಮುನ್ನ ಮುನಿಸು ಇತ್ತು. ಆಗಾಗ ಅದು ಸ್ಫೋಟಕವಾಗ್ತಾನೆ ಇತ್ತು. ಬಟ್ ಎಲೆಕ್ಷನ್ ಬರೋ ಟೈಮ್ಗೆ ಎಲ್ಲವೂ ಸರಿಯಾಗಿತ್ತು. ಹಳೆ ಮೈಸೂರು ಭಾಗದಲ್ಲಿ ಇಬ್ಬರು ಜೊತೆ ಜೊತೆಯಾಗಿ ಓಡಾಡ್ತಾ ಕಾಂಗ್ರೆಸ್ ಬಿಜೆಪಿ ವಿರುದ್ಧ ರಣಕಹಳೆ ಊದಿದ್ರು. ಆದ್ರೆ ಕಾಲಚಕ್ರ ಹುರುಳಿದಂತೆ ಮತ್ತೆ ಅಸಮಾಧಾನದ ಬೆಂಕಿ ಇದ್ದಂತೆ ಕಾಣಿಸಿಕೊಳ್ತಿದೆ. ರಾಜಕಾರಣಿಗಳು ಪ್ರತಿಸ್ಪರ್ಧಿ ಪಕ್ಷದವರನ್ನ ಹೊಗಳುತ್ತಾರೆ, ಸ್ವಪಕ್ಷದವರಿಗೆ ಟಾಂಗ್ ಕೊಡ್ತಾರೆ ಅಂತಾದ್ರೆ ಅದರಲ್ಲಿ ಏನಾದ್ರೂ ಲೆಕ್ಕಾಚಾರ ಇದ್ದೇ ಇರುತ್ತೆ ಅಂತ ಹೇಳಿದ್ದು ಇದಕ್ಕೆ ನೋಡಿ. ಸದ್ಯ ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಕುಮಾರಸ್ವಾಮಿ ಕೇಂದ್ರ ಸಚಿವರಾದ್ಮೇಲೆ jds ನ ಶಾಸಕಾಂಗ ಪಕ್ಷದ ಸ್ಥಾನಕ್ಕೆ ಚಿಕ್ಕನಾಯಕನಹಳ್ಳಿ ಶಾಸಕ ಸುರೇಶ್ ಬಾಬು ಅವರನ್ನ ತಂದು ಕೂರಿಸಿದ್ದು ಜಿ ಟಿ ದೇವೇಗೌಡರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿದ್ದು ಒಂದು ಕಾರಣ. ಹಾಗೆ ಮೂಡಾದಲ್ಲಿ ಬೈರತಿ ಸುರೇಶ್ ಅವರಿಂದ ಜಿ ಟಿ ದೇವೇಗೌಡರ ಹೆಸರು ಕೂಡ ಕೇಳಿ ಬಂದಿತ್ತು. ಈ ಎಲ್ಲಾ ಅಸಮಾಧಾನಗಳಿಂದ ಜಿ ಟಿ ದೇವೇಗೌಡರ ನಾಲಿಗೆ ಹರಬಿಟ್ಟಿದ್ದಾರೆ ಎಂದು ಮೂಲಗಳಿಂದ ಮಾಹಿತಿ ಬಂದಿದೆ. ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಿ ಟಿ ದೇವೇಗೌಡರು jds ನಿಂದ ಹೊರಗೆ ಬರುವ ಪ್ರಯತ್ನ ಮಾಡಿದ್ರು. ಅದಾಗದೆ ಇಷ್ಟು ದಿನ ತಟಸ್ಥವಾಗಿದ್ದು ಈಗ ಬಾಂಬ್ ಹೊರ ಹಾಕಿರುವುದು ರಾಜಕೀಯದಲ್ಲಿ ಸಂಚಲನ ಮೂಡಿಸಿದೆ. ದಳಪತಿಗಳ ಹೊಸ ಆಟ ಏನೆಲ್ಲ ತಿರುವು ಪಡೆದುಕೊಳ್ಳುತ್ತದೆ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.